ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸುಮಂತ್. ಇವತ್ತು ನಾವು ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆಯಲ್ಲಿ ಬರುವಂತಹ ಮಾಡ್ಲಿಗೇರಿ ಗ್ರಾಮಕ್ಕೆ ಬಂದ್ವಿ. ಇಲ್ಲಿ MPL ನಡೀತಾ ಇತ್ತು, ಅಂದರೆ ಮಾಡ್ಲಿಗೇರಿ ಪ್ರೀಮಿಯರ್ ಲೀಗ್ ಟೂರ್ನಿ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಇಲ್ಲಿನ ಯುವಕರು ಬ್ಯಾಟ್, ಬಾಲ್, ವಿಕೆಟ್ ಮತ್ತು ಪಿಚ್ಗೆ ಪೂಜೆ ಮಾಡುವುದರ ಮುಖಾಂತರ ಈ ಟೂರ್ನಿಗೆ ಆರಂಭ ಕೊಟ್ಟರು. ಹಾಗೆ ಈ ಒಂದು ಟೂರ್ನಿಯಲ್ಲಿ ಆರು ತಂಡಗಳು ಸಖತ್ ಪೈಪೋಟಿ ನಡೆಸ್ತಾ ಇದೆ. ಆರು ತಂಡಗಳ ಹೆಸರು ಹೇಳ್ಬೇಕಂದ್ರೆ, ಮೊದಲನೇದಾಗಿ Hunter Cricketers, Golden Bulls, Royal Strikers, Dynamic Cricketers, Fire Hunters, Blaster Cricketers. ಈ ಆರು ತಂಡಗಳು ಪೈಪೋಟಿ ನಡೆಸ್ತಾ ಇದೆ. ಉದ್ಘಾಟನೆ ಮಾಡಿದ್ವಿ ನಾವು ಕೂಡ ಹೋಗಿ. ಹಾಗೆ ಈ ಊರಿನ ಜನ ಕೂಡ ತುಂಬಾನೇ ಸಪೋರ್ಟಿವ್ ಮಾಡ್ತಾ ಇದ್ರು. ಈ ಒಂದು ಟೂರ್ನಿಯ ಪ್ರಥಮ ಬಹುಮಾನ 50,000, ಹಾಗೆ ದ್ವಿತೀಯ ಬಹುಮಾನ 25,000 ಮತ್ತು ಆಕರ್ಷಕ ಟ್ರೋಫಿ ಇದೆ. ಈ ಒಂದು ಟೂರ್ನಿಯ ಉದ್ಘಾಟನೆಯನ್ನು ಊರಿನ ಗ್ರಾಮಸ್ಥರು ಹಾಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ನೆರವೇರಿಸಿದ್ರು. ಅವ್ರ ಜೊತೆ ನಾನು ಕೂಡ ಉದ್ಘಾಟನೆ ಮಾಡಿದೆ ಗುರು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ ಎಲ್ರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ.